ಬೆಂಗಳೂರಿನ ಕಾರ್ಪೊರೇಷನ್ ವೃತ್ತದಿಂದ ಟೌನ್ ಹಾಲ್ವರೆಗೆ ಸಂವಿಧಾನ ದೀವಿಗೆ ಭಾವೈಕ್ಯತಾ ನಡಿಗೆ ಎಂಬ ಘೋಷಣೆಯಡಿ ಮೆರವಣಿಗೆ ನಡೆಯಿತು. ಸೌಹಾರ್ದ ದೀಪಗಳನ್ನು ಬೆಳಗಿ ದೀಪಾವಳಿ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಸೌಹಾರ್ದ ಕರ್ನಾಟಕ ಬೆಂಗಳೂರು ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಚಿಂತಕರು, ಸಾಹಿತಿಗಳು, ಹೋರಾಟಗಾರರು ಭಾಗವಹಿಸಿದ್ದರು.
ದೇಶದ ಉದ್ದಗಲಕ್ಕೂ ಜಾತಿ ಮತಭೇದಗಳ ದ್ವೇಷ ಹರಡಿದೆ. ಹಾಗಾಗಿ ಕತ್ತಲು ತುಂಬಿದೆ ದೇಶದ ಎಲ್ಲ ಕಡೆ. ಆ ಕತ್ತಲನ್ನು ಓಡಿಸುವಂಥ ಹಬ್ಬ ದೀಪಾವಳಿ ಅಂತ ನಾವೆಲ್ಲರೂ ನಂಬ್ಕೊಂಡು ಬಂದಿದ್ದೀವಿ. ಹಾಗಾಗಿ ಈ ಥರದ ದೀಪಾವಳಿಯ ಸಂದರ್ಭದಲ್ಲಿ ಈ ಕತ್ತಲನ್ನು ಓಡಿಸಿ ಬೆಳಕನ್ನು ಹಚ್ಚಬೇಕು ಅನ್ನುವ ಕಾರಣಕ್ಕೆ ಇವತ್ತು ಸೌಹಾರ್ದ ದೀಪಾವಳಿ ಕಾರ್ಯಕ್ರಮವನ್ನು ನಾವೆಲ್ಲರೂ ಸೇರ್ಕೊಂಡು ಮಾಡ್ತಾಯಿದ್ವಿ.
ಇದು ಕೋಮುವಾದದ ವಿರುದ್ಧವಾಗಿ ಮಾಡುತ್ತಿರುವಂಥ ದೀಪಾವಳಿಯ ಸಾಂಸ್ಕೃತಿಕ ಹಬ್ಬದ ಆಚರಣೆ. ಯಾಕೆ ನಾನು ಸಾಂಸ್ಕೃತಿಕ ಹಬ್ಬ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಇದು ಬೆಳಕಿನ ಹಬ್ಬ. ಇಡೀ ದೇಶದ ತುಂಬ ಕೋಮುವಾದದ ಮುಖೇಣವಾಗಿ ದ್ವೇಷವನ್ನು ಬಿತ್ತಿ ಅಂಧಕಾರ, ಅಜ್ಞಾನ, ಅವಿವೇಕಗಳು ಮೆರೆಯುವಂತೆ ಮಾಡಿರ್ತಕ್ಕಂಥ ವಾತಾವರಣ ಇದೆ. ಅದರ ವಿರುದ್ಧವಾಗಿ ನಾವು ಈಗ ಸೌಹಾರ್ದತೆಯ ದೀಪಾವಳಿಯನ್ನು ಆಚರಿಸ್ತಾ ಇದ್ದೇವೆ.
ನಮ್ಮ ದೇಶದಲ್ಲಿ ಆರು ಧರ್ಮಗಳು, ನಾಲ್ಕು ಸಾವಿರಕ್ಕೂ ಹೆಚ್ಚು ಜಾತಿಗಳು, ಸಾವಿರಾರು ಉಪಜಾತಿಗಳು, ಸಂಸ್ಕೃತಿಗಳು, ಬುಡಕಟ್ಟುಗಳನ್ನು ಹೊಂದಿರುವಂತಹ, ವೈವಿಧ್ಯತೆಯಲ್ಲಿ ಏಕತೆಯನ್ನು ಹೊಂದಿರುವಂಥ ಒಂದು ವಿಶಿಷ್ಟ ಸಂಸ್ಕೃತಿಯ ಭಾರತ ನಮ್ಮದು. ಇದು ಯಾರ ಸ್ವಯಾರ್ಜಿತ ಆಸ್ತಿಯಲ್ಲ. ಈ ವೈವಿಧ್ಯತೆಯಲ್ಲಿ ಏಕತೆಯ ಬಹುತ್ವ ಸಂಸ್ಕೃತಿಯ ಮೇಲೆ ಯಾರಿಗೂ ಹಕ್ಕಿಲ್ಲ. ಈ ದೇಶ ನಮ್ಮದು, ಈ ಸಂಸ್ಕೃತಿಗಳು ನಮ್ಮದು. ಇದನ್ನು ಒಡೆಯಲಿಕ್ಕೆ ನಾವು ಯಾವುದೇ ಕಾರಣಕ್ಕೆ ಅವಕಾಶ ಕೊಡಲ್ಲ. ಈ ಹಿನ್ನೆಲೆಯಲ್ಲಿ ಜಾತ್ಯತೀತತೆಯನ್ನು, ಧರ್ಮ ನಿರಪೇಕ್ಷತೆಯನ್ನು, ಸಮಾನತೆಯನ್ನು ಮೌಲ್ಯವಾಗಿಸಿಕೊಂಡಿರುವಂಥ ಈ ಸಂವಿಧಾನದ ಉಳಿವಿಗಾಗಿ, ಆಶಯಗಳ ಉಳಿವಿಗಾಗಿ ಈ ದಿನ ಸಂವಿಧಾನ ದೀವಿಗೆ ಭಾವೈಕ್ಯತೆಯ ನಡಿಗೆಯ ಸಂದೇಶವನ್ನು ಹೊತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ನಾಡಿನ ಉದ್ದಗಲಕ್ಕೆ ನಡೀತಾ ಇದೆ. ಇದು ಈ ದೇಶವನ್ನು ಒಡೆಯುವಂಥ ವಿಚಿತ್ರ ಶಕ್ತಿಗಳಿಗೆ, ಕೋಮುವಾದ ಶಕ್ತಿಗಳಿಗೆ ಇದು ಎಚ್ಚರಿಕೆಯ ಪಾಠ ಅಂತ ಹೇಳಕ್ಕೆ ಬಯಸ್ತೇವೆ.
ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಇಷ್ಟೇ, ನಮ್ಮ ಪೊಲೀಸ್ ವ್ಯವಸ್ಥೆಯೂ ಕೂಡ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಎನ್ನುವ ರೀತಿಯೊಳಗೆ ವರ್ತಿಸ್ತಾ ಇದೆ. ದೊಣ್ಣೆ ಹಿಡಿದು ಬೀದಿಯಲ್ಲಿ ಪಥಸಂಚಲನ ಮಾಡುವುದಕ್ಕೆ ಒಂದು ರಿಜಿಸ್ಟರ್ಡ್ ಅಸೋಸಿಯೇಷನ್ ಅಲ್ಲ, ಸಂಘಟನೆ ಅಲ್ಲ, ಅಂಥದ್ದಕ್ಕೆ ಅವಕಾಶ ಕೊಡ್ತಾರೆ. ಆದರೆ ಸೌಹಾರ್ದಯುತವಾಗಿ, ಶಾಂತಿಯುತವಾಗಿ, ಪ್ರಜಾಸತ್ತಾತ್ಮಕವಾದ ಹಕ್ಕುಗಳನ್ನು ಒಳಗೊಂಡ ರೀತಿಯೊಳಗೆ ನಾವು ಪ್ರತಿಭಟನೆ ಮಾಡೋದಕ್ಕೆ ಹೊರಟ್ರೆ ಅದಕ್ಕೆ ಅವಕಾಶವನ್ನು ಕೊಡೋದಿಲ್ಲ.
ಈ ಹೊತ್ತು ಅದರ ವಿರುದ್ಧವಾಗಿಯೂ ಕೂಡ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಮೌನವಾಗಿ ಸೌಹಾರ್ದಯುತವಾಗಿ ಬಂದಂತೆ ಆ ಪೊಲೀಸ್ ಇಲಾಖೆಯ ಅನುಮತಿಯನ್ನು ಪಡೆದುಕೊಂಡೇ ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ನಾವು ಯಾವ ಲಾಠಿನೂ ಹಿಡ್ಕೊಂಡಿಲ್ಲ, ನಾವು ಯಾವುದೇ ಆಯುಧಗಳನ್ನು ಕೂಡ ಹಿಡ್ಕೊಂಡಿಲ್ಲ. ನಮ್ಮ ಆಯುಧ ಅಹಿಂಸೆ, ನಮ್ಮ ಆಯುಧ ಪ್ರೀತಿ, ನಮ್ಮ ಆಯುಧ ಸೌಹಾರ್ದತೆ, ನಮ್ಮ ಆಯುಧ ಬೆಳಕು, ನಮ್ಮ ಆಯುಧ ವಿವೇಕ.
ನಾವು ಇವತ್ತು ಈ ದೇಶ ನಿಜವಾಗಲೂ ಕೂಡ ಈ ಬೆಳಕಿನ ಹಬ್ಬವನ್ನು ಆಚರಿಸುವ ಸ್ಥಿತಿಯಲ್ಲಿದೆಯಾ ಅಂತ ಹೇಳಿ ನೋಡಿದ್ರೆ, ನಾವು ಒಂದು ಕಡೆ ಸಂವಿಧಾನದ ದೀವಿಗೆಯನ್ನು ಹಿಡಿದು ಹೊರಟಿದ್ರೆ, ಇನ್ನೊಂದು ಕಡೆ ಕೆಲವರು ದೊಣ್ಣೆ ನಾಯಕರು ದೊಣ್ಣೆ ತಿರುಗಿಸ್ಕೊಂಡು ಊರೆಲ್ಲ ಓಡಾಡ್ತಾವ್ರೆ. ಈ ದೊಣ್ಣೆ ನಾಯಕರು ಯಾಕೆ ದೊಣ್ಣೆ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ, ಇವರ ವಿಚಾರ ಏನು, ಇದು ಚರ್ಚೆ ಆಗಬೇಕು ಇವತ್ತು.
ಸಮಾಜದಲ್ಲಿ ಇರುವಂಥ ಅಂಧಕಾರ, ಅಂಧಕಾರ ಅಂದರೆ ತಾರತಮ್ಯ, ಭೇದ ಭಾವಗಳು, ಲಿಂಗ ತಾರತಮ್ಯಗಳು ಎಲ್ಲವೂ ಸೇರಿ ಅಜ್ಞಾನ, ಮೂಢನಂಬಿಕೆಗಳು ಇವನ್ನೆಲ್ಲ ಓಡ ಹೋಗಲಾಡಿಸುವಂಥ ಒಂದು ವ್ಯವಸ್ಥೆ ಬರಬೇಕು ಅನ್ನೋ ಆಶಯದೊಂದಿಗೆ ನಾವು ಬೆಳಕಿನ ದೀಪಾವಳಿಯನ್ನು ಆಚರಿಸ್ತಾ ಇದ್ದೇವೆ. ಭಾವೈಕ್ಯತಾ ನಡಿಗೆಯನ್ನು ನಾವು ನಡೀತಾ ಇದ್ದೇವೆ. ನಾವು ಯಾವುದೇ ಒಂದು ಧ್ವನಿ ಗಲಾಟೆ ಮಾಡ್ದೇನೆ, ಸಮಾಜದ ನೆಮ್ಮದಿಯನ್ನು ಕೆದಕದೇನೆ, ಕಲಕದೇನೆ, ಎಲ್ಲರನ್ನು ಪ್ರೀತಿಯಿಂದ ಒಂದುಗೂಡಿಸಿಕೊಂಡು ಎಲ್ಲ ತುಳಿತಕ್ಕೊಳಗಾದವರು, ದಮನಿತರು, ದಲಿತರು, ಮಹಿಳೆಯರು ಎಲ್ಲರನ್ನೂ ನಾವು ಒಳಗೊಂಡು ಇಂಥ ಒಂದು ಆಶಯವುಳ್ಳ ಜನರನ್ನು ಒಂದು ಕಡೆ ತಂದು ಸಮಾಜಕ್ಕೆ, ಮುಂದಿನ ಪೀಳಿಗೆಗೆ ಒಂದು ಹೊಸ ಸಂದೇಶವನ್ನು ಕೊಡೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ.
ಇವತ್ತು ನಮ್ಮ ಯುವಜನರು ಅರ್ಥ ಮಾಡ್ಕೊಳ್ಬೇಕು, ಯಾವುದೋ ಅಮಲಿಗೆ ಬಿದ್ದು ಯಾವುದೋ ಒಂದು ರೀತಿಯ ಕೋಮು ವ್ಯಾಧಿಗೆ ಬಲಿಯಾಗಿ ನಮ್ಮ ಯುವಕರು ನಮ್ಮ ನಾಡಿನ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಬದುಕನ್ನು, ತಮ್ಮ ಜೀವನವನ್ನು ಕೊಟ್ಟಂಥವರನ್ನು ಇವತ್ತು ನೆನಪಿಸ್ಕೊಳ್ಬೇಕಾಗತ್ತೆ. ಆ ಕಾರಣಕ್ಕಾಗಿ ಇವತ್ತು ಎಲ್ಲ ಹಬ್ಬಗಳಲ್ಲಿ ಒಂದು ಆಶಯ ಇದೆ, ಅದು ನಮ್ಮ ಒಳಗಿಡನ, ನಮ್ಮ ಅಂತರಂಗದ ದೀಪವನ್ನು ಬೆಳೆಸ್ಕೊಳ್ಬೇಕು. ಆದರೆ ಇವತ್ತು ಏನಾಗ್ತಾ ಇದೆ, ಪ್ರತಿಯೊಂದನ್ನು ಕೂಡ ಅದನ್ನು ವಿಭಜಿಸುವಂತಹ ಮತ್ತು ಅಲ್ಲಿ ಒಂದು ಹಿಂದೂ ವಿಚಾರದ ಆಧಾರದ ಮೇಲೆ ದೇಶವನ್ನು ವಿಭಜಿಸುವ ಒಂದು ಬಹುದೊಡ್ಡ ರೀತಿಯ ಕುತಂತ್ರ ಈ ದೇಶದಲ್ಲಿ ನಡೀತಾ ಇದೆ. ಅದು ಆಗಬಾರದು ಅನ್ನೋ ಕಾರಣಕ್ಕೆ ವಿಶೇಷವಾಗಿ ನಾಡಿನ ಯುವಜನರು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ತಮ್ಮನ್ನು ಇವತ್ತು ಯಾವ ಸಮಸ್ಯೆಗಳು ಕಾಡ್ತಾ ಇದ್ದೇವೆ, ನಿರುದ್ಯೋಗದ ಸಮಸ್ಯೆ ಕಾಡ್ತಾ ಇದೆ, ಹಸಿವಿನ ಸಮಸ್ಯೆ ಕಾಡ್ತಾ ಇದೆ. ಸೊ ಈ ಹಂತದಲ್ಲಿ ನಮ್ಮೆಲ್ಲರನ್ನ ಕಾಪಾಡಬೇಕಾದ ಸಂವಿಧಾನದ ದೀವಿಗೆಗೆ ಒಂದು ಬಹುದೊಡ್ಡ ರೀತಿಯ ಸಂಚಕಾರ ಬಂದಿರುವಂಥ ಹೊತ್ತಿನಲ್ಲಿ ನಾವು ಇಂಥ ಸಂವಿಧಾನ ವಿರೋಧಿಗಳ ಜೊತೆ ಕೈ ಜೋಡಿಸಿ ನಮ್ಮ ಮನೆಗೆ ನಾವೇ ಬೆಂಕಿ ಹಾಕ್ಕೊಳ್ತಾ ಇದ್ದೀವಿ.
ನಮ್ಮ ಬದುಕಿಗೆ ನಾವೇ ಬೆಂಕಿ ಹಾಕ್ಕೊಳ್ತಾ ಇದ್ದೀವಿ. ಇದರಿಂದ ನಮ್ಮ ಯುವಜನರು ಹೊರಗಡೆ ಬರಬೇಕು, ನಮ್ಮ ಇತಿಹಾಸವನ್ನು ಅರ್ಥ ಮಾಡ್ಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಸಂವಿಧಾನದ ದೀವಿಗೆ ಅನ್ನುವಂಥ ಒಂದು ಬಹುದೊಡ್ಡ ಆಶಯವನ್ನು ಹೊತ್ತು ಈ ನಾಡಿನಲ್ಲಿ ಈ ರೀತಿಯ ಒಂದು ಸೌಹಾರ್ದ ಪರಂಪರೆ ಬೆಳೀಬೇಕು. ಯಾಕಂದರೆ ಮೂಲತಃ ನಮ್ಮ ಮಣ್ಣು ಸೌಹಾರ್ದತೆಯ ಮಣ್ಣು ಇದು. ಇಲ್ಲಿ ಸೂಫಿಗಳಿದ್ದಾರೆ, ಸಂತರಿದ್ದಾರೆ, ಅನೇಕ ದಾಸ ಪರಂಪರೆ ನಮ್ಮ ಒಳಗಡೆ ಇದೆ. ಅದು ನಮ್ಮ ಮಣ್ಣಲ್ಲಿ ಬೆರ್ತೋಗ್ಬಿಟ್ಟಿದೆ. ಆದರೆ ಇದು ಅದೆಲ್ಲವನ್ನು ಕೂಡ ಒಂದು ವಿಷಮಯ ಮಾಡುವಂತಹ ಬಹುದೊಡ್ಡ ರೀತಿಯ ಒಂದು ವೈದಿಕ ವಿನಾಶಕಾರಿ ಇದು ನಡೀತಾ ಇದೆ ಇಲ್ಲಿ. ಇದು ಹೋಗಬೇಕು ಅನ್ನೋ ಕಾರಣಕ್ಕೆ ನಾವು ಈ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ.
ನಮ್ಮ ರಾಜ್ಯದಲ್ಲೂ ಕೂಡ ಕೋಮು ಸೌಹಾರ್ದತೆ ಹಾಳಾಗ್ತಾ ಇದೆ, ಜಾತಿ ಬ ಬಲಿಷ್ಠವಾಗ್ತಾ ಇದೆ, ಮತ್ತು ಜಾತಿ ಗುಂಪು ಮತ್ತು ಮತೀಯ ಗುಂಪುಗಳು ತುಂಬ ಅಟ್ಟಹಾಸವನ್ನು ಮೆರಿತಾವೆ. ಹಾಗಾಗಿ ರಾಜ್ಯದಲ್ಲಿ ಅನಾವಶ್ಯಕವಾಗಿ ಲಾಠಿ ಹಿಡಿದು ಪಥಸಂಚಲನ ಮಾಡುವ ಭಾಳ ಉದ್ಧಟತನಗಳು ವಿಪರೀತ ಆಗ್ತಾ ಇದ್ದಾವೆ. ಇದು ಯಾ ಅದಕ್ಕೆ ಅರ್ಥವೂ ಇಲ್ಲ, ಯಾವ ಅರ್ಥವೂ ಇಲ್ಲ. ಲಾಠಿ ಹಿಡಿದು ಪಥಸಂಚಲನ ಮಾಡೋದಕ್ಕೆ ಯಾವ ಅರ್ಥವೂ ಇಲ್ಲ ಅನ್ನೋದು ಚೆನ್ನಾಗಿ ಗೊತ್ತಿದ್ದು ಕೂಡ ಇಡೀ ರಾಜ್ಯದ ಎಲ್ಲ ಭಾಗದಲ್ಲೂ, ಅದು ಸರ್ಕಾರಿ ಶಾಲೆ ಆವರಣ, ಕಚೇರಿ ಮತ್ತು ಮೈದಾನ ಇಲ್ಲೆಲ್ಲ ಕೂಡ ಪಥಸಂಚಲನ ಮಾಡಲೇಬೇಕು ಅನ್ನುವ ಹಠಕ್ಕೆ ಬಿದ್ದವ್ರೆ. ಹೋಗಲಿ, ಈ ಪಥಸಂಚಲನದಿಂದ ದೇಶಕ್ಕೇನಾದರೂ ಉಪಯೋಗ ಆಗ್ತಿದೆಯಾ? ಜನರಿಗೆ ಒಳ್ಳೇದಾಗ್ತಾ ಇದೆಯಾ? ಜನರಿಗೆ ಒಳ್ಳೆಯ ಸಂದೇಶವನ್ನು ಕೊಡ್ತಾ ಇದ್ದೀರಾ? ಅದೂ ಇಲ್ಲ. ಕೆಟ್ಟ ಸಂದೇಶವನ್ನು ಮತ್ತು ಮತೀಯ ಭೇದ ಭಾವಗಳನ್ನು ಬಿತ್ತುವ ಕೆಲಸ ಭಾಳ ವ್ಯವಸ್ಥಿತವಾಗಿ ಆಗ್ತಾಯಿದೆ. ಅಂಥ ಸಂದರ್ಭದಲ್ಲಿ ಪ್ರಗತಿಪರ ಚಿಂತಕರು, ಸಾಹಿತಿಗಳು, ಕಲಾವಿದರು, ಹೋರಾಟಗಾರರಾದಂಥ ನಾವುಗಳು ಸುಮ್ಮನಿರಬಾರ್ದು ಅನ್ನುವ ಕಾರಣಕ್ಕೆ ಪ್ರಗತಿಪರ ಚಿಂತಕರೆಲ್ಲ ಇವತ್ತು ಒಂದು ವೇದಿಕೆಯಡಿ, ಸೌಹಾರ್ದ ಕರ್ನಾಟಕದ ವೇದಿಕೆಯಡಿ ಇವತ್ತೊಂದು ಮೆರವಣಿಗೆ ಬಂದಿದ್ದೀವಿ. ಮೌನ ಮೆರವಣಿಗೆ, ಮೂಕ ಮೆರವಣಿಗೆ. ನೋಡಿ, ಕೋ ಘೋಷಣೆ ಕೂಗಂಗಿಲ್ಲ, ಮತ್ತು ರಸ್ತೆಯಲ್ಲಿ ನಡೆಯಂಗಿಲ್ಲ, ಫುಟ್ಪಾತಲ್ಲಿ ಬಂದಿದ್ದೀವಿ. ಬಂದು ಕನಿಷ್ಠ ಇಷ್ಟಾದರೂ ಅವಕಾಶ ಸಿಕ್ಕಿದೆ ಅನ್ನೋದು ಸಮಾಧಾನ. ಯಾಕೆ ಅಂದರೆ ಫ್ರೀಡಮ್ ಪಾರ್ಕ್ ಬಿಟ್ಟರೆ ಬೇರೆಲ್ಲೂ ಯಾವುದೇ ರೀತಿಯ ಪ್ರತಿಭಟನಾ ಸಭೆ ಅಥವಾ ಮೆರವಣಿಗೆ, ಭಾಷಣ ಯಾವುದೂ ಕೂಡ ನಡೀಬಾರ್ದು ಅನ್ನುವ ಕಟ್ಟಾಜ್ಞೆ ವಿಧಿಸಿದ್ದಾರೆ. ಆದರೆ ಲಾಠಿ ಹಿಡಿದಿರುವ ಜನರಿಗೆ ಎಲ್ಲ ಕಡೆ ಪಥಸಂಚಲನ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ. ಭಾಳ ವಿಪರ್ಯಾಸ ಇದು.
ಆ ವಿಪರ್ಯಾಸವು ನಡಿಬಾರ್ದು ಮುಂದೆ ರಾಜ್ಯದಲ್ಲಿ ಅನ್ನುವ ಸೂಕ್ಷ್ಮತೆಯನ್ನು, ಎಚ್ಚರಿಕೆಯನ್ನು ನಮ್ಮ ಸರ್ಕಾರಗಳಿಗೆ ಮತ್ತು ಪೊಲೀಸ್ ಇಲಾಖೆಗೆ ನಾವು ಸೂಕ್ಷ್ಮವಾಗಿ ಈ ಹೋರಾಟದ ಮೂಲಕ, ಇವತ್ತು ಈ ಪ್ರತಿಭಟನೆ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ದೇಶದಲ್ಲಿ ಕತ್ತಲನ್ನು ಓಡಿಸ್ಬೇಕಾಗಿದೆ, ಜಾತಿ ಮತಭೇದಗಳನ್ನು ತೊಲಗಿಸಬೇಕಾಗಿದೆ, ಸೌಹಾರ್ದ ಭಾವ ಸಹಬಾಳ್ವೆ ಈ ದೇಶದ ಎಲ್ಲ ಕಡೆ ಎಲ್ಲ ಕಡೆ ಹರಡಬೇಕಾಗಿದೆ. ಆ ಕಾರಣಕ್ಕಾಗಿ ಈ ಒಂದು ಈ ಸಭೆ, ಈ ದೀಪಾವಳಿ ಸಭೆ, ಬೆಳಕು ಹಚ್ಚುವ ಸಭೆ ಒಂದು ಸಾರ್ಥಕ ಅಂತೇಳಿ ಭಾವಿಸಿದ್ದೀವಿ.